ನಮಸ್ಕಾರ, ಶುಭೋದಯ. ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್ ನೋಡ್ಕೊಂಬರೋಣ ಬನ್ನಿ. ಭಾರತೀಯ ಸೇನೆಗೆ ಪ್ರತೀಕಾರದ ಪರಮಾಧಿಕಾರ, ಆರ್ಮಿಗೆ ಹೇಗೆ ದಾಳಿ ಮಾಡಬೇಕೆಂದು ನಿರ್ಧರಿಸುವ ಅಧಿಕಾರ. ಮೋದಿ ಸಭೆ ಬೆನ್ನಲ್ಲೇ ಪಾಕ್ಗೆ ಶುರುವಾಯಿತು ನಡುಕ. ಪಾಕ್ ಭಾರತ ಗಡಿಯಲ್ಲಿ ಯುದ್ಧದ ಕಾರ್ಮೋಡ. ಇಂದು ಮೋದಿ ನಿವಾಸದಲ್ಲಿ ಮ್ಯಾರಥಾನ್ ಮೀಟಿಂಗ್. ಪ್ರಧಾನಿ ಭೇಟಿಯಾಗಿ ದಾಳಿ ಬಗ್ಗೆ ಆರ್ಎಸ್ಎಸ್ ಮುಖ್ಯಸ್ಥರ ಚರ್ಚೆ. ಭಾರತದ ದಾಳಿ ಭೀತಿಯಲ್ಲಿ ಪಾಕಿಸ್ತಾನ ಗಡಗಡ. ಗಡಿಯುದ್ದಕ್ಕೂ ರೆಡಾರ್ ಸೇನಾಪಡೆ ನಿಯೋಜನೆ. ನಾವು ಅಲರ್ಟ್ ಆಗಿದ್ದೇವೆ ಎಂದ ರಕ್ಷಣಾ ಸಚಿವ. ಕೋಲ್ಕತ್ತಾದ ಹೋಟೆಲ್ನಲ್ಲಿ ಅಗ್ನಿ ಅವಘಡ. ಭೀಕರ ದುರಂತದಲ್ಲಿ ಹದಿನಾಲ್ಕು ಮಂದಿ ದಾರುಣ ಸಾವು. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ. ದೇವಸ್ಥಾನದ ಗೋಡೆ ಕುಸಿದು ಎಂಟು ಮಂದಿ ಸಾವು. ವಿಶಾಖಪಟ್ಟಣಂನ ವರಹ ಲಕ್ಷ್ಮೀ ದೇಗುಲದಲ್ಲಿ ಅವಘಡ. ಎಸ್ಡಿಆರ್ಎಫ್ ಎನ್ಡಿಆರ್ಎಫ್ನಿಂದ ಮುಂದುವರೆದ ಕಾರ್ಯಾಚರಣೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತದಿಂದ ಸೇಡಿನ ಶಪಥವನ್ನ ಮಾಡಲಾಗಿದೆ. ಭಾರತೀಯ ಸೇನಾಪಡೆಗೆ ಪ್ರತೀಕಾರದ ಪರಮಾಧಿಕಾರವನ್ನ ಕೊಡಲಾಗಿದೆ. ನೋಡಿ, ಪಹಲ್ಗಾಮ್ ಉಗ್ರರ ದಾಳಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತದಿಂದ ಸೇಡಿನ ಶಪಥವನ್ನ ಮಾಡಲಾಗಿದೆ. ಅದೇ ನಿಟ್ಟಿನಲ್ಲಿ ಈಗ ಪ್ರತೀಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮಾಧಿಕಾರವನ್ನ ಕೊಡಲಾಗಿದೆ. ಮೋದಿ ಹೈ ಲೆವೆಲ್ ಮೀಟಿಂಗ್ನಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಯಾವಾಗ ಹೇಗೆ ದಾಳಿ ಮಾಡಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಅಟ್ಯಾಕ್ ಬಗ್ಗೆ ನೀವೇ ಡಿಸೈಡ್ ಮಾಡಿ, ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದಾರೆ. ನಿನ್ನೆ ಮೋದಿ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆದಿತ್ತು. ಆ ಒಂದು ಮೀಟಿಂಗ್ ನಲ್ಲಿ ಒಂದಷ್ಟು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಯಾವಾಗ ದಾಳಿಯನ್ನ ಮಾಡಬೇಕು, ಹೇಗೆ ದಾಳಿಯನ್ನ ಮಾಡಬೇಕು, ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಟ್ಯಾಕ್ ಯಾವ ರೀತಿಯಾಗಿರ್ಬೇಕು, ಆ ಪ್ಲಾನ್ಗಳನ್ನ ನೀವೇ ಮಾಡಿ, ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನ ಈ ಮೀಟಿಂಗ್ ನಲ್ಲಿ ಮೋದಿಯವರು ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ನಿನ್ನೆ ನಡೆದಂತಹ ಮೀಟಿಂಗ್ ಏನಿದೆ, ಇವತ್ತು ಕೂಡ ಮ್ಯಾರಥಾನ್ ಮೀಟಿಂಗ್ ಇದೆ, ಅಂದ್ರೆ ಸಾಲು ಸಾಲು ಮೀಟಿಂಗ್ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ನಡೆಸಲಾಗುತ್ತೆ, ಯಾವ ರೀತಿಯಾಗಿ ಅಟ್ಯಾಕ್ ಮಾಡಬೇಕು. ಯಾಕೆ ಅಂತಂದ್ರೆ ರಾಜತಾಂತ್ರಿಕವಾಗಿ ಈಗ ಆಲ್ರೆಡಿ ಒಂದು ರೀತಿ ಯುದ್ಧನ ಯುದ್ಧ ಸಾರುವಂತ ಕೆಲಸವನ್ನ ಭಾರತ ಮಾಡಿದೆ. ಅದರಲ್ಲಿ ಇನ್ನೊಂದಷ್ಟು ಬೆಳವಣಿಗೆಗಳು ದಿನೇ ದಿನೇ ಒಂದೊಂದು ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಈ ಭಾರತದ ಒಂದಷ್ಟು ಮಹತ್ವದ ನಿರ್ಧಾರಗಳೇನಿದೆ ಅದನ್ನ ನಾವು ಗಮನಿಸ್ತಾ ಇದ್ವಿ.
ಇನ್ನು ಪಹಲ್ಗಾಮ್ ದಾಳಿ ನಂತರದ ಬೆಳವಣಿಗೆ ಬಗ್ಗೆ ಮಾಹಿತಿ ಪಡ್ಕೊಳ್ಳಲಾಗಿದೆ. ಸಭೆಯಲ್ಲಿ ಮೋದಿಗೆ ಮೂರು ಸೇನಾಪಡೆ ಮುಖ್ಯಸ್ಥರಿಂದ ಮಾಹಿತಿಯನ್ನ ಕೊಡಲಾಗಿದೆ. ರಕ್ಷಣಾ ಸಚಿವರು ಹಾಗೆಯೇ ಸಿಡಿಎಸ್ ಕೂಡ ಈ ಸಭೆಯಲ್ಲಿ ಹಾಜರಾಗಿದ್ರು. ಪಾಕ್ ಮೇಲೆ ಹೇಗೆಲ್ಲ ದಾಳಿ ಮಾಡಬೇಕು ಅಂತ ಚರ್ಚೆ ನಡೆದಿದೆ. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆಯಲ್ಲಿ ಮಾತುಕತೆ ನಡೆಸಲಾಗಿದೆ. ಯಾವ ರೀತಿಯಾಗಿ ದಾಳಿಯನ್ನ ನಡೆಸಬೇಕು, ಆ ಪ್ಲಾನ್ ಹೇಗಿರಬೇಕು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಡೆದಂತಹ ಮೀಟಿಂಗ್ನಲ್ಲಿ ಮೊದಲಿಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ ಪಹಲ್ಗಾಮ್ ದಾಳಿ ಆದ ನಂತರದಲ್ಲಿ ಯಾವ ರೀತಿಯಾಗಿ ಗಡಿ ಭಾಗದಲ್ಲಿ ಪರಿಸ್ಥಿತಿ ಹೇಗಿದೆ, ಅಲ್ಲಿನ ಬೆಳವಣಿಗೆ ಯಾವ ರೀತಿಯಾಗಿದೆ, ಈ ಎಲ್ಲ ವಿಚಾರಗಳನ್ನು ಕೂಡ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಮೂರು ಸೇನಾಪಡೆಯ ಮುಖ್ಯಸ್ಥರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ರಕ್ಷಣಾ ಸಚಿವರಿದ್ರು, ಸಿಡಿಎಸ್ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿತ್ತು. ಯಾವ ರೀತಿಯಾಗಿ ದಾಳಿಯನ್ನ ನಡೆಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಇವತ್ತು ಕೂಡ ಚರ್ಚೆ ಇದೆ. ಯಾಕೆ ಅಂತ ಅಂದ್ರೆ ಸಾಲು ಸಾಲು ಮೀಟಿಂಗ್ ಇರುವಂಥದ್ದು. ನಿನ್ನೆ ನಡೆದಂಥ ಮೀಟಿಂಗ್ನ ಫೋಟೋ ನಾವೇನು ಗಮನಿಸ್ತಾ ಇದೀವಿ ನೋಡಿ, ಅದರಲ್ಲಿ ಮೂರು ಸೇನಾ ಮುಖ್ಯಸ್ಥರಿದ್ದಾರೆ, ಹಾಗೆ ರಕ್ಷಣಾ ಸಚಿವರಿದ್ದಾರೆ, ಪ್ರಧಾನಿ ನರೇಂದ್ರ ಮೋದಿ. ಈ ಎಲ್ಲ ವಿಚಾರಗಳನ್ನ ನಿನ್ನೆ ಚರ್ಚೆ ಮಾಡಲಾಗಿದೆ. ಈ ಭಾರತದ ವಾಯುನೆಲೆ ಏನಿದೆ ಅಲ್ಲಿ ಕೂಡ ಈ ವಿಮಾನ ಹಾರಾಟವನ್ನು ರದ್ದುಗೊಳಿಸೋದ್ರ ಮೂಲಕ ಮತ್ತೊಂದು ರೀತಿಯಾದಂಥ ಸಂಕಷ್ಟಕ್ಕೆ ದೂಡುವಂಥ ಕೆಲಸವನ್ನ ಸದ್ಯ ಭಾರತ ಸರ್ಕಾರ ಮಾಡಿದೆ. ಯಾಕೆ ಅಂತಂದ್ರೆ ಟೈಮ್ ಟ್ರಾವೆಲಿಂಗಿಂದ ಜಸ್ಟ್ ಅಲ್ಲಿ ವಿಮಾನಗಳ ಹಾರಾಟವನ್ನ ರದ್ದು ಮಾಡಿದ್ರಿಂದ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೂಡ ನಮಗೆ ನೋಡೋದಕ್ಕೆ ಅನ್ಸ್ಬೋದು. ಯಾಕೆ ಅಂತಂದ್ರೆ ಈಗ ಸುತ್ತಿ ಬಳಸಿ ಹೋಗ್ಬೇಕು ಅಂತಂಥ ಸಂದರ್ಭದಲ್ಲಿ ಸಮಯದ ಅಭಾವ ಜಾಸ್ತಿ ಹಿಡಿಯುತ್ತೆ, ಅದರ ಜೊತೆಗೆ ಟಿಕೆಟು, ಪ್ರೈಸು ಇದೆಲ್ಲವೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ಬಹಳ ಬ್ರಿಲಿಯಂಟ್ ಆದಂಥ ಐಡಿಯಾಗಳನ್ನ ಭಾರತ ಸರ್ಕಾರ ಮಾಡ್ತಾ ಇದೆ. ಸೊ ಒಂದು ರೀತಿಯಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಡೆಯುವಂಥ ಮ್ಯಾರಥಾನ್ ಮೀಟಿಂಗ್ನಲ್ಲೂ ಕೂಡ ಈ ಎಲ್ಲ ವಿಚಾರಗಳನ್ನ ಚರ್ಚೆ ಮಾಡಲಾಗುತ್ತೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಈ ಯುದ್ಧ ಮಾಡಬೇಕು, ಯುದ್ಧ ಮಾಡೇ ಮಾಡುತ್ತೆ ಅಂತೇಳಿ ಒಂದ್ ಕಡೆ ಕಾಲ್ ಕೆರ್ಕೊಂಡು ಗಡಿ ಭಾಗದಲ್ಲಿ ಪಾಕಿಸ್ತಾನ ಕಾಲ್ ಕೆರ್ಕೊಂಡು ನಿಂತಿದೆ. ಮತ್ತೊಂದು ಕಡೆ ಪಾಕಿಸ್ತಾನ ಸಚಿವರೆಲ್ಲ ತಮ್ಮ ತಮ್ಮ ಇಷ್ಟ ಬಂದಂತೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಪರಮಾಣು ದಾಳಿ ಮಾಡ್ಬಿಡ್ತೀವಿ, ನಮ್ಮ ಹತ್ರ ಇರೋ ಎಲ್ಲ ಈ ವೆಪನ್ಸ್ ಏನಿದೆ ಅದು ಹಿಂದೂಸ್ತಾನಕ್ಕಾಗೇನೆ ಅಂತೇಳಿ ಬಾಯಿ ಬಡ್ಕೋತಾ ಇದ್ದಾವೆ. ಮತ್ತೊಂದು ಕಡೆ ಮೋದಿ ಮೀಟಿಂಗ್ ಬೆನ್ನಲ್ಲೇ ಪಾಕಿಸ್ತಾನ ಗಡಗಡ ಅಂತ ನಡುಗ್ತಾ ಇದೆ. ಮಧ್ಯರಾತ್ರಿ ಎರಡು ಗಂಟೆಗೆ ಪಾಕ್ ಸಚಿವ ಸುದ್ದಿಗೋಷ್ಠಿ ನಡೆಸಿದ್ದಾನೆ ಅಂತೇಳಿ ಗೊತ್ತಾಗಿದೆ. ಮುಂದಿನ ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಗಳಲ್ಲಿ ಪಾಕ್ ಮೇಲೆ ದಾಳಿ ಆಗ್ಬೋದು. ಪಾಕಿಸ್ತಾನದ ಮೇಲೆ ಭಾರತದ ಭಾರತ ದಾಳಿ ಮಾಡುತ್ತೆ. ಪಾಕ್ ಮಾಹಿತಿ ಸಚಿವರಾದಂಥ ಅತಾವುಲ್ಲಾ ತರಾರ್ ಸುದ್ದಿಗೋಷ್ಠಿಯಲ್ಲಿ ಈತ ಮಾತನಾಡಿದ್ದಾನೆ. ಯಾವುದೇ ಬೆಲೆ ತೆತ್ತಾದ್ರೂ ದೇಶ ಉಳಿಸಿಕೊಳ್ತೇವೆ, ಪಾಕ್ ಸಾರ್ವಭೌಮತ್ವಕ್ಕಾಗಿ ನಾವು ಹೋರಾಡ್ತೇವೆ ಅನ್ನುವಂಥ ವಿಚಾರವನ್ನ ಆತ ಸುದ್ದಿಗೋಷ್ಠಿಯಲ್ಲಿ ಹೇಳಿದಾನೆ. ಯಾಕೆ ಅಂತಂದ್ರೆ ಯಾವಾಗ pahalgam attack ಆಯ್ತು, ಆ ಅಟ್ಯಾಕ್ ಆದ ನಂತರದಲ್ಲಿ ಆಗ್ತಾ ಇರುವಂತ ಪ್ರತಿ ಬೆಳವಣಿಗೆಯನ್ನು ಗಮನಿಸ್ತಾ ಇರುವಂತ ಪಾಕಿಸ್ತಾನ ಅಲ್ಲೂ ಕೂಡ ಒಂದು ರೀತಿಯಾದಂಥ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಸುದ್ದಿಗೋಷ್ಠಿಗಳನ್ನ ನಡೆಸ್ತಾ ಇದ್ದಾರೆ ರೈಲ್ವೆ ಸಚಿವರು, ರಕ್ಷಣಾ ಸಚಿವರು, ಹೀಗೆ ಎಲ್ಲಾ ಸಚಿವರು ತಮ್ಗಿಷ್ಟ ಬಂದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಸುದ್ದಿಗೋಷ್ಠಿಯಲ್ಲಿ ಏನ್ ಮಾತಾಡಿದ್ದಾರೆ ಆ ವ್ಯಕ್ತಿ, ಅದನ್ನು ನೋಡೋಣ.
Has credible intelligence that India intends carrying out military action against Pakistan in the next twenty-four to thirty-six hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world. Being a responsible state, Pakistan open-heartedly offered a credible, transparent and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently decided to tread the dangerous path of irrationality and confrontation, which will have catastrophic consequences for the complete region and beyond. Pakistan has credible intelligence.
ಇನ್ನು ಭಾರತದ ಪ್ರತೀಕಾರದ ಶಪಥವೇ ಪಾಕ್ಗೆ ಒಂದು ರೀತಿಯಾಗಿ ಟೆನ್ಷನ್ ಆಗಿದೆ. ಕೈಯಲ್ಲಿ ಏನು ಆಗದಿದ್ರು ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದೆ ಪಾಕಿಸ್ತಾನ. ಸಿಂಧೂ ನದಿ ನೀರು ನಿಲ್ಲಿಸಿದ್ರೆ ಯುದ್ಧ ಖಚಿತ. ಪಾಕ್ ಉಪ ಪ್ರಧಾನಮಂತ್ರಿಯಾದಂತಹ ಇಶಾಕ್ ದಾರ್ ಕೊಟ್ಟಿರುವಂತಹ ಹೇಳಿಕೆ ಇದು. ಭಾರತಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತೀವಿ ಅಂತ ಪಾಕಿಸ್ತಾನ ಒಣ ಧಿಮಾಕನ್ನ ತೋರಿಸ್ತಾ ಇದೆ, ಧಮಕಿ ಹಾಕ್ತಾ ಇದೆ. ಸಿಂಧೂ ನದಿ ಇಪ್ಪತ್ನಾಲ್ಕು ಕೋಟಿ ಜನರ ಜೀವದ ವಿಷಯ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ನಡೆಯನ್ನ ನಾವು ಪ್ರಸ್ತಾಪಿಸ್ತೀವಿ. ಭಾರತದ ಪ್ರತೀಕಾರದ ಶಪಥ ಏನಿದೆ ಅದು ಒಂದು ರೀತಿಯಾಗಿ ಪಾಕಿಸ್ತಾನಕ್ಕೆ ದೊಡ್ಡ ತಲೆನೋವಾಗಿದೆ. ಒಂದು ಕಡೆ ಕೈಯಲ್ಲಿ ಏನು ಕಿಸಿಯಕ್ಕಾಗಲ್ಲ, ಬಟ್ ಬಿಲ್ಡಪ್ಗಳಿಗೇನು ಕಮ್ಮಿ ಇಲ್ಲ. ಒಬ್ಬೊಬ್ರು ಸಚಿವರು ಒಂದೊಂದು ರೀತಿಯಾದಂಥ ತಮ್ಗೆ ಇಷ್ಟ ಬಂದಂತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾ ಹೇಳ್ತಾ ಇದ್ದೀನಲ್ಲ, ಈಗಷ್ಟೇ ಪಾಕಿಸ್ತಾನ ಸಚಿವರು ಹೇಳ್ತಾ ಇರೋದನ್ನ ಗಮನಿಸ್ತಾ ಇದ್ವಿ. ಸುಖ ಸುಮ್ಮನೆ ಆರೋಪ ಮಾಡ್ತಾ ಇದೀವಂತೆ, ಏನೇನೋ ಒಂದು ರೀತಿ ಅವ್ರಿಗೆ ಇಷ್ಟ ಬಂದಂತೆ ಪರಮಾಣು ದಾಳಿ ಮಾಡ್ತೀವಿ, ನಮ್ಮ ಹತ್ರ ಇರೋ ಎಲ್ಲ ವೆಪನ್ಸು ಯಾವಾಗಲೂ ಇಂಡಿಯಾ ಕಡೆಗೆ ಮುಖ ಮಾಡ್ಕೊಂಡು ನಿಂತಿರುತ್ತವೆ, ಅದೆಲ್ಲ ನಾವು ಶೋ ಪೀಸ್ಗೆಲ್ಲ ಇಟ್ಟಿರೋದು, ನೀವೇನಾದರೂ ನೀರನ್ನ ನಿಲ್ಸಿದ್ರೆ ನಾವು ರಕ್ತ ಹರಿಸ್ತೀವಿ, ಈ ಥರ ಕೆಳಮಟ್ಟದ ಬುದ್ಧಿ ಇಟ್ಕೊಂಡಿರೋದಕ್ಕೇನೆ ಪಾಕಿಸ್ತಾನ ಇವತ್ತು ಭಿಕ್ಷೆ ಬೇಡುವಂಥ ರಾಷ್ಟ್ರ ಅಂತೇಳಿ ಕರೆಸ್ಕೊಳ್ತಾ ಇರುವಂಥದ್ದು. ಅದೊಂದು ಕಡೆ ಪಾಕಿಸ್ತಾನದಲ್ಲಿ ಬೇರೆ ರೀತಿಯಾಗಿ ಪೋಟ್ರೆ ಮಾಡ್ತಾರೆ. ಅಂದ್ರೆ ಈಗ ಇಲ್ಲಿ ತಮ್ಮದೇನು ತಪ್ಪೇ ಇಲ್ಲ, ಅಂದ್ರೆ ನಾವು ಪಾಪ ಅಮಾಯಕರವರು. ಅದೇನೋ ಒಂದು ಗಾದೆ ಮಾತಿದೆಯಲ್ಲ ಆ ಥರ, ಅದು ನೆನಪಾಗ್ತಾ ಇಲ್ಲ ಗಾದೆ ಮಾತು, ಅದೇ ಥರನೇ. ಸೊ ಸದ್ಯಕ್ಕೆ ಈಗ ಪಾಕಿಸ್ತಾನದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಯಾಕೆ ಅಂತಂದ್ರೆ ಟೆನ್ಷನ್ ಅಲ್ಲಂತೂ ಇದ್ದಾರೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಕಿಸ್ತಾನ ಸಂಹಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಂದು ಸಭೆಯನ್ನು ನಡೆಸಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಇನ್ನು ಉಳಿದಂತ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಇವತ್ತು ಮತ್ತೊಂದು ಸುತ್ತಿನ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸರಣಿ ಸಭೆಗಳು ನಡೆಯುತ್ತೆ ಇವತ್ತು. ಬಹಳ ಇಂಪಾರ್ಟೆಂಟ್. ಯಾಕೆ ಅಂತ ಅಂದ್ರೆ ಈಗ ಎರಡು ಸುತ್ತಿನ ಸಭೆ ಆಗಿದೆ, ಇವಾಗ ಮತ್ತೊಂದು ಸುತ್ತಿನ ಸಭೆ ಸೇರ್ತಾ ಇದ್ದಾರೆ. ಕೇವಲ ಅದೊಂದೇ ಅಲ್ಲ, ಇವತ್ತು ಸಾಲು ಸಾಲು ಸಭೆ ಇದೆ. ಆ ಮ್ಯಾರಥಾನ್ ಮೀಟಿಂಗ್ಗಳಲ್ಲಿ ನಿರಂತರವಾಗಿ pahalgam attack ಆದ ನಂತರದಲ್ಲಿ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಹೇಗೆ ದಾಳಿಯನ್ನ ಮಾಡಬೇಕು, ಜೊತೆಗೆ ಇರುವಂತಹ ವಿಚಾರಗಳು. ಯಾಕೆ ಅಂತಂದ್ರೆ ಆಲ್ ಆಫ್ ಎ ಸಡನ್ ನೋಡಿ, ಯುದ್ಧ ಅಂತ ಹೇಳಿದ ತಕ್ಷಣ ಏಕಾಏಕಿ ಮಾಡೋದಕ್ಕಾಗಲ್ಲ. ಅದಕ್ಕೆ ಎಲ್ಲ ಆಯಾಮದಲ್ಲೂ ಕೂಡ ಯೋಚನೆ ಮಾಡಿ ಆಮೇಲೆ ಚರ್ಚೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಏಕಾಏಕಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಈ ಮೂರು ಸೇನಾಪಡೆಗಳೇನಿದೆ, ಆ ಸೇನಾ ಮುಖ್ಯಸ್ಥರೇನಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡುವಂತ ಕೆಲಸ ಆಗುತ್ತೆ. ಅಂದ್ರೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ಬೋದು. ಈಗ ಸೈನಿಕ ಸೈನ್ಯ ಬಲ ಬಲ ನೋಡೋದಾದ್ರೆ ಪಾಕಿಸ್ತಾನಕ್ಕಿಂತ ಒಂದು ಕೈ ಮೇಲೆ ನಾವಿದೀವಿ ಅನ್ನುವಂಥದ್ದು ಅದು ಕ್ಲಿಯರು. ಆಮೇಲೆ ಪ್ರತಿ ಬಾರಿ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಬೇಗ ಪಾಕಿಸ್ತಾನ ಸೋತು ಸುಣ್ಣ ಆಗೋಗ್ತಾ ಇತ್ತು. ಈಗ ಮತ್ತೆ ಯುದ್ಧ ಆದ್ರೆ ಕೂಡ ಅದೇ ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ, ಅದೇ ರೀತಿಯಾಗಿ ಮತ್ತೆ ಆಗೋದು. ಅಗೈನ್ ಭಾರತ ಗೆಲ್ಲುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಟ್ ಆದ್ರೆ ಇವತ್ತು ನಡೆಯುವಂಥ ಮೀಟಿಂಗ್ ಕಡೆ ಒಂದು ರೀತಿಯಾದಂಥ ನಿರೀಕ್ಷೆಗಳಿದೆ, ಯಾವ ರೀತಿಯಾದಂಥ ನಿರ್ಧಾರಗಳು ಹೊರಬರಬಹುದು ಅಂತ. ಮೊದಲು ಭದ್ರತಾ ಸಮಿತಿ ಜೊತೆ ಪ್ರಧಾನಿ ಮೋದಿ ಸಭೆಯನ್ನ ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಕೇಂದ್ರದ ಮುಖ್ಯ ಮುಖ್ಯ ಕಾರ್ಯದರ್ಶಿ ಗೋವಿಂದ ಮೋಹನ್, ಇನ್ನು B S F director general, Assam ರೈಫಲ್ಸ್ನ director general, N S G director general, ಸಿಆರ್ಪಿಎಫ್ನ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸ್ತಾರೆ. ಇನ್ನು ಸೀಮಾ ಸಶಸ್ತ್ರ ದಳ ಸಿಐಎಸ್ಎಫ್ನ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಮೊದಲು ಭದ್ರತಾ ಸಮಿತಿ ಜೊತೆ ಸಭೆಯನ್ನ ನಡೆಸಲಾಗುತ್ತೆ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ. ವಿನೋದ್, ಸಹಜವಾಗಿ ಎರಡು ಸುತ್ತಿನ ಮೀಟಿಂಗ್ ಆಗಿದೆ. ಇವತ್ತು ನಡೆಯುವಂತ ಮೀಟಿಂಗ್ ನಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೊಳ್ಬಹುದು, ಯಾವ ರೀತಿಯಾದಂತಹ ಮಹತ್ವದ ನಿರ್ಧಾರಗಳು ಹೊರಬರುತ್ತೆ ವಿನೋದ್?
ಪ್ರಭು, ನಿನ್ನೆ ಈಗಾಗಲೇ ಒಂದು ರಕ್ಷಣಾ ಸಚಿವರು N S Ajit Doval, C D S ಏನು ಇವ್ರುಗಳೆಲ್ಲ ನಿನ್ನೆ ಒಂದು ಲೆವೆಲ್ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಒಂದು ಮೀಟಿಂಗ್ ಈಗಾಗಲೇ ಯುದ್ಧದ ಪ್ರಿಪರೇಷನ್ ಹೆಂಗಿರ್ಬೇಕು, ನಾವು ಯುದ್ಧವನ್ನು ನೇರವಾಗಿ ಯುದ್ಧ ಮಾಡ್ಬೇಕಾ ಅಥವಾ ರಾಜತಾಂತ್ರಿಕವಾಗಿ ಯುದ್ಧ ಮಾಡ್ಬೇಕಾ, ಮತ್ತೆ ನಮ್ಮ ಸೈನಿಕರ ಸಂಖ್ಯೆ ಏನಿದೆ ಅನ್ನೋದು ಇವೆಲ್ಲ ವಿಚಾರವಾಗಿ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಆ ಮ್ಯಾರಥಾನ್ ಮೀಟಿಂಗ್ ಅನ್ನು ಮಾಡಿದ್ರು. ಆದ ನಂತರ ಇವತ್ತು ಸಹ ಒಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಮೀಟಿಂಗ್ ಅನ್ನು ಮಾಡ್ತಾರೆ. ಯಾಕಂದ್ರೆ ನಿನ್ನೆ ಸೇನಾ ಅಂದ್ರೆ ಮೂರು ಸೇನೆ ಮುಖ್ಯಸ್ಥರು ಮತ್ತೆ N S A security national security adviser ಅವ್ರ ಜೊತೆ ಮೀಟಿಂಗ್ ಆಗಿದೆ. ಆದ್ರೆ ಈ ಒಂದು C I S F, I T B P, B S F, Assam Rifle ಇವುಗಳು ಕೇಂದ್ರ ಗೃಹ ಇಲಾಖೆ ವ್ಯಾಪ್ತಿಗೆ ಬರುವ ಕಾರಣದಿಂದ ಇಂದು ಕೇಂದ್ರ ಗೃಹ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಮಾಡ್ತಾರೆ. ಈಗಾಗಲೇ ಕೇಂದ್ರ ಗೃಹ ಇಲಾಖೆ ಮುಖ್ಯ ಕಾರ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೋವಿಂದ್ ಮೋಹನ್ ಅವ್ರ ಜೊತೆ ಪ್ರಸ್ತುತ ಬೆಳವಣಿಗೆ ಏನಿದೆ, ಆ C I S F S depute ಮಾಡಲಾಗಿದೆ, ಮತ್ತೆ ಮುಂದೆ ನಮ್ಮ ಯುದ್ಧದ ರಣತಂತ್ರ ಹೆಂಗಿರ್ಬೇಕು, ಈ ಎಲ್ಲಾ ವಿಚಾರಗಳ ಒಂದು ಚರ್ಚೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡ್ತಾರೆ. ಈ ಒಂದು ಸಭೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಪಾರ್ಲಿಮೆಂಟ್ ಅಲ್ಲಿ ನಡೆಯಲಿದೆ. ಆ ಒಂದು ಸಭೆಯಲ್ಲಿ ಆ ಬಿ ಎಸ್ ಎಫ್ ಡೈರೆಕ್ಟರ್ ಮತ್ತೆ N S G commander, C R P F ಇವೆಲ್ಲ ಏನು ಮುಖ್ಯ ಡೈರೆಕ್ಟರ್ ಗಳಿದ್ದಾರೆ ಅವರು ಸಹ ಈ ಒಂದು ಏನು ಸಭೆಯಲ್ಲಿ ಭಾಗಿಯಾಗಿರ್ತಾರೆ.
Okay
ಭಾಗಿಯಾಗಿ ಆ ತಮ್ಮ ಸಜೆಷನ್ ಗಳನ್ನಾಗ್ಲಿ ಮತ್ತೆ ಮುಂದೆ ಯುದ್ಧ ಹೆಂಗೆ ಮಾಡ್ಬೇಕು ಅನ್ನುವ ತಮ್ಮ ಸಲಹೆಯನ್ನು ಕೊಡ್ತಾರೆ. ಜೊತೆಗೆ ಈಗಾಗಲೇ ಮುಂದೆ ಯುದ್ಧವನ್ನು ಮಾಡದಿದ್ರೆ ನಾವು ಮುಂದೆ ಬೇರೆ ಯಾವ ತರ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡಿದೀವಿ ಆ ಅನ್ನೋದು ಈ ಎಲ್ಲ ಮಾಹಿತಿಯನ್ನು ಹಿಂದಿನ ಸಭೆಯಲ್ಲಿ ಈ ಎಲ್ಲ ನಾಯಕರುಗಳು ಕೊಡ್ತಾರೆ. ಆ ಒಂದು ಸಭೆಯ ನಂತರ ಮತ್ತೆ ಇವತ್ತು ನರೇಂದ್ರ ಮೋದಿ ಅವರು ಮ್ಯಾರಥಾನ್ ಮೀಟಿಂಗ್ ಗಳಲ್ಲಿ ಸತತ ಒಂದು ನಾಲ್ಕು ಮೀಟಿಂಗ್ ಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಬಿಸಿ ಆಗಿರ್ತಾರೆ. ಯಾಕಂದ್ರೆ ನಾವು ಪ್ರತಿ ಪ್ರತಿ ಗುರುವಾರ ಒಂದು ಕ್ಯಾಬಿನೆಟ್ ನಡೀತಾ ಇತ್ತು. ಆದ್ರೆ ಇವತ್ತು ಒಂದಿನ ಬಿಫೋರ್ ಆಗಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಮಾಡ್ತಿದ್ರೆ, ಅಂದ್ರೆ ಈ ಒಂದು ಮೂರು ಸಭೆಯ ನಂತರ ಆ ಒಂದು ಕ್ಯಾಬಿನೆಟ್ ಆಗೋದ್ರಿಂದ ಮೂರು ಸಭೆಯಲ್ಲಿ ಏನ್ ಡಿಸಿಷನ್ ಆಗುತ್ತೋ ಆ ಒಂದು ಡಿಸಿಷನ್ ಕ್ಯಾಬಿನೆಟ್ ನಲ್ಲಿ ಮಂಡನೆ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು.
okay
ಪ್ರಭು.
Thank you Vinod. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಇಂದು ನಾಡಿನಾದ್ಯಂತ ಸಮಸ್ತ ಆಸ್ತಿಕ ಭಕ್ತರೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಅಕ್ಷಯ ತೃತೀಯವನ್ನು ಆಚರಿಸ್ತಾ ಇದ್ದಾರೆ. ನಿಜವಾಗಿಯೂ ಅಕ್ಷಯ ತೃತೀಯದ ಹಿನ್ನೆಲೆ ಏನು?
ಸುಮಾರು ಒಂದು ಇಪ್ಪತ್ತಿಪ್ಪತ್ತೈದು ವರ್ಷದ ಹಿಂದೆ ಹೋದ್ರೆ ಅಕ್ಷಯ ತೃತೀಯ ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಅಕ್ಷಯ ಆಗಬೇಕು ಅಂದ್ರೆ ಮೊದಲನೇದಾಗಿ ನಾವು ಕೊಡಬೇಕಂತೆ.
ಬಹುಶಃ ಚಿನ್ನ ತಗೊಂಡ್ರೆ ಅದು ಡಬಲ್ ಆಗಬಹುದಾ ಅಥವಾ ಸಂಪತ್ತು ಜಾಸ್ತಿ ಆಗಬಹುದಾ ಅನ್ನುವಂಥ ಪರಿಕಲ್ಪನೆನಾ, ಅದು ತಪ್ಪು ಪರಿಕಲ್ಪನೆನಾ ಅಂತ?
ಯಾರಿಗೆ? ಚಿನ್ನ ತಗೊಳ್ಳುವವರ್ಗ, ಮಾರುವವರ್ಗ.
ಅಕ್ಷಯ ತೃತೀಯ ಅನ್ನುವಂಥದ್ದು ಹಿಂದೂ ಹಬ್ಬನೇ ಅಲ್ಲ.
ಯಾಕೆಂದ್ರೆ ಇದು ಮೂಲತಃ ಇದರ ಆಚರಣೆ ಮಾಡ್ತಕ್ಕಂಥದ್ದು ಜೈನ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು.
ಗುರುಗಳೇ, ಈ ಬಿಸ್ನೆಸ್ ಅಂತ ಮಾಡ್ಕೊಂಡಿರುವಂತಹ ಜ್ಯೋತಿಷಿಗಳು
ಜ್ಯೋತಿಷಿಯ ಮೊದಲನೇ ಲಕ್ಷಣ ಇದೆ, ಏನಪ್ಪಾ ಅಂತ ಹೇಳಿದ್ರೆ ಸುಳ್ಳು ಹೇಳ್ಬೇಕು.
ಸುಳ್ಳು ಹೇಳ್ಬೇಕಾ?
ಹೌದು, ಯಾವ ರೀತಿಯಾಗಿ ಸುಳ್ಳು ಹೇಳಬೇಕು ಅನ್ನೋದನ್ನು ಹೇಳಿದೆ.
ಏನ್ ಆಕ್ಚುಲ್ ಆಗಿ ಏನ್ ಆರಾಧನೆ ಮಾಡಬೇಕು, ಏನ್ ಮಾಡ್ಬೇಕು ಅವ್ರು?
ನಿಮ್ಗೆ ಅಕ್ಷಯವಾಗಬೇಕಾ? ಮನೆಯಲ್ಲಿ ಬೇಕಾಗಿರುವಂತಹದ್ದು ನೆಮ್ಮದಿ ಮತ್ತು ಧಾನ್ಯ.
ಅಕ್ಷಯ ಫಲ ವೀಕ್ಷಿಸಿ ಇಂದು ಬೆಳಗ್ಗೆ ಒಂಬತ್ತು ಐವತ್ತೇಳಕ್ಕೆ.
ಬ್ರೇಕ್ ನಂತರ ಮಾರ್ನಿಂಗ್ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಎಸ್ ಸಭೆ ಬಳಿಕ ಪ್ರಧಾನಿ ಮೋದಿ ಮತ್ತೆರಡು ಮೀಟಿಂಗ್ ಅನ್ನ ನಡೆಸ್ತಾರೆ. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಅಂದ್ರೆ ಸಿಸಿಎಸ್ ಸಭೆ, ಅದಾದ ಬಳಿಕ ಮತ್ತೆರಡು ಮೀಟಿಂಗ್ ಇದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆಯುವ ನಡೆಯುವಂತಹ ಸರಣಿ ಸಭೆ ಇದು. ಹಣಕಾಸು ಇಲಾಖೆ ಸೇರಿ ವಿವಿಧ ಇಲಾಖೆಗಳ ಜೊತೆ ಸಭೆಯನ್ನು ನಡೆಸ್ತಾರೆ ಮೋದಿ. ಮೊದಲು ಭದ್ರತಾ ಸಮಿತಿ ಜೊತೆ ಪ್ರಧಾನಿ ಮೋದಿಯವರು ಸಭೆಯನ್ನು ನಡೆಸ್ತಾರೆ. ಆ ಬಳಿಕ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಇರುತ್ತೆ. ಸೊ ನೋಡಿ, ಯಾವ ರೀತಿಯಾದಂಥ ನಿರ್ಧಾರ ಹೊರಬರ್ಬೋದು. ಯಾಕಂತಂದ್ರೆ ನಿನ್ನೆ ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಲಾಗಿದೆ. ಮೊನ್ನೆ ನಡೆದಂತ ಮೀಟಿಂಗ್ನಲ್ಲೂ ಕೂಡ ಒಂದಷ್ಟು ವಿಚಾರಗಳು. ಸೊ ಅಂದ್ರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಮೀಟಿಂಗ್ಗಳು ಇಲ್ಲಿ ಆಗ್ತಾ ಇರುವಂಥದ್ದು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಒಂದ್ ಎರಡ್ ಮೂರು ಮೀಟಿಂಗ್ಗಳಿದೆ. ಸೊ ಆ ಮೀಟಿಂಗ್ಗಳಲ್ಲಿ ಮೊದಲಿಗೆ ಸಿ ಸಿ ಎಸ್ ಸಭೆ ಆಗುತ್ತೆ, ಅದಾದ ಬಳಿಕ ಬೇರೆ ರೀತಿಯಾದಂಥ ಮೀಟಿಂಗು. ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಜೊತೆಗೂ ಕೂಡ ಮೀಟಿಂಗ್ ನಡೆಯುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ, ಜೆ ಪಿ ನಡ್ಡಾ, ಸಚಿವೆ ನಿರ್ಮಲಾ ಸೀತಾರಾಮನ್ ಇವರೆಲ್ಲರೂ ಸೇರಿದಂತೆ ಹಲವರು ಭಾಗವಹಿಸ್ತಾರೆ ಈ ಮೀಟಿಂಗ್ನಲ್ಲಿ. ಈ ಹಿಂದೆ ಅಂದ್ರೆ ಏಪ್ರಿಲ್ ಇಪ್ಪತ್ತ್ ಮೂರರಂದು ಸತತ ಮೂರು ಗಂಟೆಗಳ ಕಾಲ ಸಭೆ ನಡೆದಿತ್ತು. ಅದರಲ್ಲಿ ಅಟ್ಟಾರಿ ವಾಘಾ ಗಡಿ ಬಂದು ಪಾಕಿಸ್ತಾನದವರಿಗೆ ವೀಸಾ ರದ್ದು ಮಾಡುವಂಥದ್ದು, ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಒಪ್ಪಂದ ರದ್ದು ಮಾಡುವಂಥ ವಿಚಾರ ಆಗಿತ್ತು. ಸಮಿತಿ ಹಲವು ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಂಡಿತ್ತು.
ಅಂದ್ರೆ ಪ್ರಮುಖ ಐದು ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಲಾಗಿತ್ತು. ಸೊ ಹಾಗಾಗಿ ಇವತ್ತು ನಡೆಯುವಂತ ಮೀಟಿಂಗ್ನಲ್ಲೂ ಕೂಡ ಅದೇ ರೀತಿಯಾದಂಥ ನಿರೀಕ್ಷೆ ಇದೆ. ಈಗ ಆಲ್ರೆಡಿ ಒಂದ್ ರೀತಿಯಾಗಿ ಈ ಎಲ್ಲ ನಿರ್ಧಾರಗಳಿಂದ ಸದ್ಯ ಪಾಕಿಸ್ತಾನ ಪತ್ರಗುಟ್ಕೊಂಡು ಹೋಗಿದೆ. ಒಂಥರ ಬಡ ಬಡ ಅಂತ ಬಾಯಿ ಬಡ್ಕೋತಾ ಇದ್ದಾರೆ. ಪ್ರೆಸ್ ಮೀಟ್ಗಳು ನಡೆಸೋದು, ಒಂದ್ ರೀತಿ ಒಣ ದಿಮಾಕ್ ತೋರಿಸ್ಕೊಂಡು ಧಮಕಿ ಹಾಕೋ ಥರ ಹೇಳಿಕೆಗಳು ಕೊಡೋದು. ಸೊ ಇದೆಲ್ಲ ಒಂದ್ ಕಡೆ ಪಾಕಿಸ್ತಾನದಲ್ಲಿ ಆಗ್ತಾ ಇದೆ. ಬಟ್ ಅದನ್ನು ಹೊರತುಪಡಿಸಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದೇನೆಂದ್ರೆ, ಈ ಅಟ್ಯಾಕ್ ಆಗಿದ್ದು ಏಪ್ರಿಲ್ ಇಪ್ಪತ್ತೆರಡಕ್ಕಲ್ವಾ, ಇಪ್ಪತ್ತ್ ಮೂರನೇ ತಾರೀಕು ಸತತ ಮೂರು ಗಂಟೆಗಳ ಕಾಲ ಒಂದು ಮೀಟಿಂಗ್ ನಡೆಯಲಾಗಿತ್ತು. ಆ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಈ ಅಟ್ಟಾರಿ ವಾಘಾ ಗಡಿ ಬಂದ್ ಮಾಡುವಂಥದ್ದು, ಆ ವೀಸಾ ರದ್ದು ಮಾಡಿದ್ದು, ಜೊತೆಗೆ ಸಿಂಧೂ ನದಿ ಒಪ್ಪಂದ ರದ್ದು ಮಾಡಿದ್ದು, ಇದೆಲ್ಲವನ್ನು ಕೂಡ ಅವತ್ತಿನ ಸಭೆಯಲ್ಲಿ ತೆಗೆದುಕೊಂಡಂತಹ ಮಹತ್ವದ ನಿರ್ಧಾರಗಳು. ಸೊ ಹಾಗಾಗಿ ಇವತ್ತು ಕೂಡ ಮೂರ್ನಾಲ್ಕು ಮೀಟಿಂಗ್ಗಳಿದೆ. ಆ ಸಾಲು ಸಾಲು ಸಭೆಗಳಲ್ಲಿ ಯಾವ ರೀತಿಯಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನುವಂಥ ನಿರೀಕ್ಷೆ, ಕುತೂಹಲ ಸದ್ಯ ಮನೆ ಮಾಡಿದೆ. ಇನ್ನು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಯನ್ನ ಮೋಹನ್ ಭಾಗವತ್ ಅವರು ಭೇಟಿಯಾಗಿದ್ದಾರೆ. ದೆಹಲಿಯ ಪ್ರಧಾನಿ ನಿವಾಸದಲ್ಲಿ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಪಹಲ್ಗಾಮ್ ಪ್ರತೀಕಾರಕ್ಕೆ ಆರ್ ಎಸ್ ಎಸ್ ಮುಖ್ಯಸ್ಥರು ಒತ್ತಾಯಿಸಿದ್ದಾರೆ. ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಈ ವಿಚಾರ ಉಲ್ಲೇಖ ಮಾಡಿದ್ದಾರೆ ಅವರು. ಧರ್ಮ ಕೇಳಿ ಉಗ್ರರಿಂದ ಪ್ರವಾಸಿಗರ ನರಮೇಧ ನಡೆದಿದೆ. ಹತ್ಯಾಕಾಂಡ ನಡೆಸಿದವರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರದು, ಕಠಿಣ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ ಮೋಹನ್ ಭಾಗವತ್. ಈಗ ಪ್ರಧಾನಿ ಮೋದಿ ಭೇಟಿಯಾಗಿ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಯಾಕೆ ಅಂತಂದ್ರೆ ಪಾಪ ಅಮಾಯಕರು ಪ್ರವಾಸಕ್ಕೆ ಅಂತ ತೆರಳಿದಂತವರನ್ನ ಗುರಿಯಾಗಿಸಿ ಇಪ್ಪತ್ತಾರು ಜನರನ್ನ ಇವರು ಕೊಂದು ಹಾಕಿರ್ತಾರೆ ಉಗ್ರರು. ಉಗ್ರರು ನಡೆಸಿದಂತ ದಾಳಿಯಲ್ಲಿ ಒಬ್ಬೊಬ್ಬ ಅಲ್ಲಿ ಪ್ರಾಣ ಬಿಟ್ಟಂತಹ ಒಬ್ಬೊಬ್ಬರದು ಕೂಡ ಒಂದೊಂದು ರೀತಿಯಾದಂಥ ಕರಳು ಹಿಂಡುವಂತ ಕಥೆಗಳು. ತಮ್ಮ ಕುಟುಂಬವನ್ನ ಬಿಟ್ಟು ಅವರು ಹೋಗಿದ್ದಾರೆ ಎಲ್ಲರೂ ಕೂಡ, ಕೇವಲ ಒಬ್ರಿಬ್ರಂತಲ್ಲ. ನೀವು ನೋಡಿ, ಇಪ್ಪತ್ತಾರಕ್ಕೆ ಇಪ್ಪತ್ತಾರು ಜನಕ್ಕೂ ಒಂದಲ್ಲ ಒಂದು ರೀತಿಯಾದಂಥ ಕರಳು ಹಿಂಡುವಂತ ಕತೆ. ಯಾಕಂತಂದ್ರೆ ತಮ್ಮ ಕುಟುಂಬದ ಮುಂಭಾಗದಲ್ಲೇನೆ ಅವರ ಕಣ್ಣೆದುರಿಗೇನೆ ಗುಂಡಿಕ್ಕಿ ಕೊಂದು ಹೋದ್ರಲ್ಲ. ಯಾವುದೇ ಕಾರಣಕ್ಕೂ ಈ ಹತ್ಯಾಕಾಂಡ ನಡೆಸಿದವರನ್ನ ಸುಮ್ಮನೆ ಬಿಡಬಾರ್ದು ಅಂತ ಮೋಹನ್ ಭಾಗವತ್ ಅವರು ಮೋದಿಯನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಕೋಲ್ಕತ್ತಾದಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು ಹದಿನಾಲ್ಕು ಮಂದಿ ಸಜೀವ ದಹನಗೊಂಡಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಕೋಲ್ಕತ್ತಾದಲ್ಲಿ ನಡೆದಿರುವಂತ ಫೈರ್ ಆಕ್ಸಿಡೆಂಟ್ ಇದು. ರಾತ್ರಿ ಎಂಟು ಹದಿನೈದರ ವೇಳೆಗೆ ಹೋಟೆಲ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ.
ಬುರಾರ್ ಬಜಾರ್ನ ಹೋಟೆಲ್ನಲ್ಲಿ ಘನಘೋರ ದುರಂತ ಸಂಭವಿಸಿದೆ. ಭಾರೀ ಅಗ್ನಿ ಅವಘಡದಲ್ಲಿ ಹದಿನಾಲ್ಕು ಜನ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗಿದ್ದಾರೆ. ಹದಿನಾಲ್ಕು ಮೃತದೇಹಗಳನ್ನ ಅಗ್ನಿಶಾಮಕ ಸಿಬ್ಬಂದಿ ಹೊರ ತೆಗೆದಿದ್ದಾರೆ. ಅಗ್ನಿ ಅವಘಡಕ್ಕೆ ಕಾರಣ ಏನು ಅಂತ ಸದ್ಯ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ನಿಖರವಾದಂತ ಕಾರಣ ಏನು ಅಂತ ಗೊತ್ತಿಲ್ಲ. ಆ ವಿಚಾರವಾಗಿ ಸದ್ಯ ತನಿಖೆ ನಡೀತಾ ಇದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು.
में अभी तक चौदह लोगों का फिगर आया, जो पहले आ, पहले जो हम लोग पंद्रह फिगर बता रहे थे वो आ, उसमें थोड़ा सा कंफ्यूजन है। टोटल फोर्टीन है अभी तक, फोर्टीन कैजुअलिटी, फोर्टीन চোদ্দ জন মারা গেছে এখন অবধি যা আমাদের কাছে খবর এসে। अभी तक फोर्टीन लोगों का कैजुअलिटी का हमारे पास में फिगर है। और ऋतुराज होटल में आग की जो घटना लगी है उसमें अभी तक चौदह लोगों का फिगर आया, जो पहले पहले जो हम लोग पंद्रह फिगर बता रहे थे वो उसमें थोड़ा सा कंफ्यूजन है। टोटल फोर्टीन है अभी तक, फोर्टीन कैजुअलिटी, फोर्टीन চোদ্দ জন মারা গেছে এখন অবধি যা আমাদের কাছে খবর এসে। अभी तक फोर्टीन लोगों का कैजुअलिटी का हमारे पास में फिगर।
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಇಂದು
Welcome back. ಆಂಧ್ರದ ವಿಶಾಖಪಟ್ಟಣಂನಲ್ಲಿ ಮತ್ತೊಂದು ಘಟನೆ ನಡೆದಿದೆ. ಅಂದ್ರೆ ಗೋಡೆ ಕುಸಿತಿರುವಂತ ಘಟನೆ ನಡೆದಿದೆ. ವಿಶಾಖಪಟ್ಟಣಂನಲ್ಲಿ ಗೋಡೆ ಕುಸಿದು ಎಂಟು ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಏನಿದೆ ಅಲ್ಲಿ ನಡೆದಿರುವಂತಹ ದುರಂತ ಇದು. ವರಹಾಲಕ್ಷ್ಮಿ ನರಸಿಂಹಸ್ವಾಮಿ ದೇಗುಲದ ಗೋಡೆ ಕುಸಿತ ಆಗಿದೆ. ಇಪ್ಪತ್ತು ಅಡಿ ಉದ್ದದ ಗೋಡೆ ಕುಸಿದು ಇದರ ಪರಿಣಾಮ ಸ್ಥಳದಲ್ಲಿ ಎಂಟು ಜನರು ಸಾವನ್ನಪ್ಪಿದ್ದಾರೆ. ಉತ್ಸವ ಹಿನ್ನೆಲೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ರು. ಧಾರ್ಮಿಕ ಆಚರಣೆಯ ಸಂದರ್ಭದಲ್ಲಿ ಆಗಿರುವಂಥ ಎಡವಟ್ಟಿದು. ಅವಶೇಷಗಳಡಿ ಇನ್ನೂ ಒಂದಷ್ಟು ಜನ ಸಿಲುಕೊಂಡಿದ್ದಾರೆ ಅನ್ನುವಂಥ ಸಾಧ್ಯತೆ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. N D R F, S D R F ನಿಂದ ಕಾರ್ಯಾಚರಣೆ ನಡೀತಾ ಇದೆ. ಗೃಹ ಸಚಿವೆ ವಂಗಾಲಪುಡಿ ಅನಿತಾ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಪಾಪ ಎಂಟು ಜನ ಗೋಡೆ ಏಕಾಏಕಿ ಕುಸಿದು ಬಿದ್ದಿದೆ. ಅದರ ಪರಿಣಾಮ ಎಂಟು ಜನ ಅಲ್ಲೇ ಸ್ಪಾಟಲ್ಲೇ ಮೃತಪಟ್ಟಿದ್ದಾರೆ.
ಒಂದು ಉತ್ಸವ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ರು. ಸದ್ಯ N D R F, S D R F ತಂಡದಿಂದ ಕಾರ್ಯಾಚರಣೆ ಮುಂದುವರೆದಿದೆ. ಅವಶೇಷಗಳಡಿ ಇನ್ನೂ ಒಂದಷ್ಟು ಜನ ಇದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಎಂಟು ಜನ ಈ ಒಂದು ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ನಡೆದಿರುವಂಥ ಘಟನೆ ಇದು.
ఫ్లాగ్ ఉంటుంది చూడు. సరే సరే.
ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುನಿರತ್ನ ಮತ್ತು ಇತರೆ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಮುನಿರತ್ನ ಇತರೆ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಬರೋಬ್ಬರಿ ಮೂರು ಸಾವಿರ ಪುಟಗಳ ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಕೇಸ್ನಲ್ಲಿ ಏಳು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟಿಗೆ ಇದನ್ನ ಸಲ್ಲಿಸುವಂತ ಕೆಲಸ ಆಗಿದೆ. ಮುನಿರತ್ನ, ಸುಧಾಕರ್, ಇನ್ಸ್ಪೆಕ್ಟರ್ I Ayyanna Reddy, Lohith ಇವರೆಲ್ಲರ ವಿರುದ್ಧ ಸುಮಾರು ಮೂರು ಸಾವಿರ ಪುಟಗಳ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ. ಅದರಲ್ಲಿ ಮುನಿರತ್ನ, ಸುಧಾಕರ್, ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ, ಲೋಹಿತ್ ಗೌಡ, ಶ್ರೀನಿವಾಸು, ಕಿರಣ್ ಮಂಜುನಾಥ್ ಇವರೆಲ್ಲರ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ರಾಜಕೀಯ ಎದುರಾಳಿಗಳಿಗೆ ಗ್ಯಾಂಗ್ನಿಂದ ಬ್ಲಾಕ್ ಮೇಲ್, ತಮ್ಮ ಪರ ಕೆಲಸ ಮಾಡುವಂತೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂತ ಆರೋಪ ಇದೆ. ಎಚ್ I V ಸೋಂಕಿತ ಸಂತ್ರಸ್ತೆ ನೊಂದ ಮಹಿಳೆ ಸಾಕ್ಷ್ಯಗಳ ಹೇಳಿಕೆಯನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಮಾಜಿ ಕಾರ್ಪೊರೇಟರ್ ಪತಿ ಅಶ್ಲೀಲ ವಿಡಿಯೋಗಾಗಿ ಬೆದರಿಕೆ ಒಡ್ಡಿದ್ರು. ಸಂತ್ರಸ್ತೆಗೆ ಬಿಜೆಪಿ ಶಾಸಕ ಮುನಿರತ್ನ ಧಮಕಿ ಹಾಕಿದ್ರು ಅನ್ನುವಂತ ಆರೋಪ. ಗಂಭೀರ ಆರೋಪ ಅಲ್ಲಗೆಳೆದಿದ್ದಾರೆ ಒಂದ್ ಕಡೆ ಬಿಜೆಪಿ ಶಾಸಕರಾದಂಥ ಮುನಿರತ್ನ ಅವರು. ಬಟ್ ಬರೋಬ್ಬರಿ ಅರವತ್ಮೂರು ಪ್ರಶ್ನೆಗಳನ್ನ ಮುಂದಿಟ್ಟು ಸಿಐಡಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಿತ್ತು. ಇನ್ನು ಸಿಐಡಿ ಅಧಿಕಾರಿಗಳ ಪ್ರಶ್ನೆಗಳಿಗೆ ಶಾಸಕ ಮುನಿರತ್ನ ಅವರು ಉತ್ತರ ಕೊಟ್ಟಿದ್ದಾರೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.